ಅವರು ಇವತ್ತು ಹೆಸ್ಕಾಂ ಚೇರ್ಮನ್ ಆಗಿ ಚಾರ್ಜ್ ತೊಗೊಂಡಿದ್ದಾರೆ. ನಾನು ಮತ್ತು ಸಚಿವರಾದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಸತೀಶ್ ಅವರು ಬಂದಿದ್ದಾರೆ. ನಮ್ಮ ಸಿ ಎಂ ಪೊಲಿಟಿಕಲ್ ಸೆಕ್ರೆಟರಿ ಆದ ನಸೀರ್ ಅಹಮದ್ ಸಾಹೇಬರು, ಮಾನ್ಯವರು, ಶಿವಾನಂದ್ ಪಾಟೀಲ್ ಅವರು ಬರ್ತಾಯಿದ್ದಾರೆ. ಎಲ್ಲ ಅವ್ರ ಚಾರ್ಜ್ ಟೇಕಿಂಗ್ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಆಶೀರ್ವಾದ ಮಾಡೋಕ್ಕೆ ಆಜಂಪೀರ್ ಖಾದ್ರಿಗೋಸ್ಕರ ಬಂದಿರೋದು. ಇವತ್ತು ಚಾರ್ಜ್ ತೊಗೊತಾರೆ ಆಜಂಪೀರ್ ಖಾದ್ರಿ ಅವರು.
ಸರ್, ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಸಮ ಅಹಿಂದ ಸಮಾವೇಶ ಆಗ್ತಾ ಇದೆ. ಇದರ ವಿರುದ್ಧ ಅನಾಮಧೇಯ ಪತ್ರವೊಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರೆದಿದ್ದಾರೆ.
ಏನು ಇಲ್ಲ, ನನ್ನ ಬಗ್ಗೆ ಗೊತ್ತಿಲ್ಲ.
ವ್ಯಕ್ತಿಗೋಸ್ಕರ ಸಮಾವೇಶ ಮಾಡ್ತಾ ಇದ್ದಾರೆ, ಪಕ್ಷಕ್ಕೋಸ್ಕರ ಅಲ್ಲ.
ಈ ನನ್ನ ನನ್ನ ನಾನು ಈ ಮಾಧ್ಯಮದಿಂದ ಕೇಳ್ತಾರೋ, ನಾನು ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಐದನೇ ತಾರೀಕು ಕಾರ್ಯಕ್ರಮ ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಮಾಡಬೇಕಂತಂದರೆ ಐಂದ ಕಾರ್ಯಕ್ರಮ ಅಂತಲ್ಲ, ಬೇರೆ ವರ್ಗದ ಇದ್ದವರು ಅವ್ರ ಕಾರ್ಯಕ್ರಮ ಮಾಡಬೇಕಂತ ಇರೋದು. ಇನ್ನು ಕಾರ್ಯಕ್ರಮ ಬಗ್ಗೆ ನಂಗೆ ಗೊತ್ತಿಲ್ಲ, ನನಗೆ ಕಾರ್ಯಕ್ರಮ ಬಗ್ಗೆ ನನಗೆ ಗೊತ್ತಿಲ್ಲ,
ನಿಮ್ ಗಮನಕ್ಕೆ ಬಂದಿಲ್ಲ ಸರ್ ಇನ್ನು?
ಇನ್ನೂ ಗೊತ್ತು ಬಂದಿಲ್ಲ.
ಸರ್, ಈಗ
ಹ್ಞೂ ಇಂಡಸ್ಗಿರಿ ಸಾಬ್. ಹ್ಞೂ
ಸಚಿವರ ಬದಲಾವಣೆ, ಸಂಪುಟ ಪುನರಚನೆ ಮಾತು ಕೇಳಿ ಬರ್ತಾ ಇದೆ.
ಈಗ ಇನ್ನೂ ನಮಗೆ ಮಾಹಿತಿ ಇಲ್ಲ. ಅದು ಮಾಡಬೇಕಾದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಡಬೇಕಾದ್ರೆ ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕಾಗಿರೋದು. ಆ ಮಟ್ಟಿಗೆ ಚರ್ಚೆ ಆದಂಗೆ ನನಗೆಲ್ಲೂ ಕಾಣಿಸ್ತಾ ಇಲ್ಲ. ಆ ಥರ ಯಾವುದೂ ಚರ್ಚೆ ಆಗಲಿಲ್ಲ.
ಸಚಿವರು ಪರ್ಫಾರ್ಮೆನ್ಸ್ ಕೇಳ್ತಾ ಇದ್ದಾರೆ, ವರದಿ ಕೇಳ್ತಾ ಇದ್ದಾರೆ ಮುಖ್ಯಮಂತ್ರಿ.
ವರದಿ ಕೇಳೇ ಕೇಳ್ತಾರೆ ಹೈಕಮಾಂಡ್ ಅವರು. ಪ್ರತಿ ಎಲ್ಲ ಮಂತ್ರಿಗಳಿಗೆ ನಿನಗೆ ಒಂದೂವರೆ ವರ್ಷ ಮುಗಿಯೋಕ್ಕೆ ಬಂತು, ಎಲ್ಲ ವರದಿ ಕೇಳೇ ಕೇಳ್ತಾರೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ. ಆ ಸಹಜ ಅದು. ಮುಂದೆಯಿಂದನೂ ಹೈಕಮಾಂಡ್ ಆ ವರದಿ ತೊಗೊತಾರೆ. ಒಂದೂವರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸತಿ ಎಲ್ಲ ಮಂತ್ರಿಗಳದ್ದು ಪರ್ಫಾರ್ಮೆನ್ಸ್ ವರದಿ ಮುಂಚೆಯಿಂದ ತೊಗೊಂಡು ಬಂದ್ರೆ ಪದ್ಧತಿ ಅದು.
ಸಿಎಂ ಐದು ವರ್ಷ ಇರ್ತಾರೋ ಇಲ್ವೋ ಅಂತ ಒಂದು ಅನುಮಾನ ಹುಡ್ತಾ ಇದೆ.
ಈಗ ಎಷ್ಟು ಯಾರು ಹೇಳಿದ್ದಾರೆ ಯಾರು ಹೇಳಿದ್ದಾರೆ
ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಬಿ ಆರ್ ಪಾಟೀಲ್ B R Patil ಅವರು ಹೇಳಿದ್ದಾರೆ,
B R Patil sir, B R Patil
ಯಾವಾಗ ಹೇಳಿದ್ದಾರೆ,
ನಿನ್ನೆ ಹೇಳಿದ್ದಾರೆ.
ನಿನ್ನೆ ಹೇಳಿದ್ದಾರೆ ಸರ್, ಹುಬ್ಳಿಯಲ್ಲಿ ಹೇಳಿದ್ದಾರೆ ಸರ್.
ಏನಂತ ಏನಂತ? ಈಗ ಸಿ ಎ ಸಿ ಎ ಈಗ ನೋಡಿ ಸರ್, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಸಿ ಎಂ ಅವ್ರು ಐದು ವರ್ಷ ಸಿ ಎಂ ಅವ್ರು ಐದು ವರ್ಷ ಕಂಪ್ಲೀಟ್ ಮಾಡಿ
ನಾವು ಹೈಕಮಾಂಡ್ ಅವ್ರು ಗೆರೆ ಹಾಕಿದ್ದು ಗೆರೆ ಡಾಟಲ್ಲ. ಈಗ ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತಿದ್ದಾರೆ, ಖಾಲಿ ಇದೆಯಾ? ಈ ಖಾಲಿ ಇದ್ರೆ ತಾನೇ ಚರ್ಚೆ ಮಾಡ್ಬೇಕು ನಾವು. ಈಗ ಖಾಲಿ ಇದ್ದರೆ ಯಾರಾಗಬೇಕು ಏನಂತ ಚರ್ಚೆ ಆಗ್ಬೇಕಾದ್ರೆ ಯಾವ ಖಾಲಿ ಇದ್ರೆ ತಾನೇ. ಈಗ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಗದ, ಸತೀಶ್ ಸಾಹೇಬರು ಆಗದ, ಮತ್ತೊಂದು ಆಗದಂತ ಆ ಖಾಲಿ ಆದಮೇಲೆ ತಾನೇ ಚರ್ಚೆ ಆಗೋದು. ಅದು ಏನಿದ್ರು ಯಾರು ತೀರ್ಮಾನ ಮಾಡ್ತಾರೆ? ನಮ್ಮ ಸಲಹೆ ನಾವು ಕೊಡ್ಬೇಕು, ಅಭಿಪ್ರಾಯ ಹೇಳ್ಕೊಂಡು ಬಂದು ನಾವು. ಅಂದರೆ ಅಲ್ಟಿಮೇಟ್ಲಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡೋದು.
ಸರ್, ಇಲ್ಲ, two and half years divide ಆಗಿತ್ತು.
ಆ ಥರ ಎಲ್ಲೂ ಆಗಲಿ ಮಾತುಕತೆನೇ ಆಗಲಿಲ್ಲ. ನೀವು ಮಾಧ್ಯಮದವರೇ ಸೃಷ್ಟಿ ಮಾಡ್ಕೊಂಡಿರೋದು. ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ. ಈಗೆಲ್ಲ ಖಾಲಿ ಆದರೆ ಇದೆಲ್ಲ ಪ್ರಶ್ನೆ ಬರೋದು. ಖಾಲಿ ಆದಮೇಲೆ ತಾನೇ ಪ್ರಶ್ನೆ ಬರೋದು. ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ. ಈಗ ನಮ್ಮ ಪಕ್ಷ ಹೇಳಿದ್ದೀನಿ, ಮುಂಚೆ ಹೇಳಿದ್ದೆ ನಾನು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಗೆರೆ ಹಾಕಿ ನಾವು ಅಭಿಪ್ರಾಯ ನಾವು ಹೇಳ್ಬೋದು. ಅಂದರೆ ನಾವೆಲ್ಲ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವರು ಗೆರೆ ಹಾಕಿದ ಗೆರೆ ಯಾರೂ ದಾಟಲ್ಲ.
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಇರ್ಬೋದು.
ಏನಿಲ್ಲ ಸದ್ಯಕ್ಕೆ, ಏನೇನು ಇಲ್ಲ ಆ ಥರ ಸದ್ಯಕ್ಕೆ ಏನಿಲ್ಲ ಸರ್.
ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಾ ಇದೆ ಸರ್.
ನೀವೆಲ್ಲ ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು. ಏನೇನು ಆ ಥರ ಏನೇನು ಚರ್ಚೆ ಆಗಲಿಲ್ಲ. ಏನಾಗಬೇಕಾದ್ರೆ ನಮ್ಮ ಪ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿದೆ.
ಸರ್, ಮಾಧ್ಯಮದವ್ರು ಸೃಷ್ಟಿ ಅಂತೀರಿ.
ಯಾರು ದಿಲ್ಲಿಗೆ ಏನಿಗೆ ಹೋಗೋದು? ಸಿ ಡಬ್ಲ್ಯೂ ಸಿ ಮೀಟಿಂಗ್ ಹೋಗಿರೋದು ಅವರು. ಸಿ ಡಿ ಸಿ ಎಮ್ ಏನಿಗೆ ಹೋಗಿರೋದು ದಿಲ್ಲಿಗೆ? ಸಿ ಡಬ್ಲ್ಯೂ ಈಗ ಹೊರಟವ್ರು ಅಲ್ಲಿಂದ. ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದಾರೆ ಅವರು. ಅದಕ್ಕೋಸ್ಕರ ಮೀಟಿಂಗ್ ಇದ್ದಿದ್ದು ಹಿನ್ನೆಲೆಯಲ್ಲಿ ಹೋಗಿರೋದು, ಇದಕ್ಕೋಸ್ಕರ ಅಂತ ಹೋಗಲಿಲ್ಲ. ಯಾರು ಭೇಟಿ ಮಾಡಿದ್ದಾರೆ? ಅಧ್ಯಕ್ಷ ಎ I C C ಅಧ್ಯಕ್ಷಕ್ಕೆ ಭೇಟಿ ಮಾಡಿದಾರಾ? ರಾಹುಲ್ ಗಾಂಧಿ ಖರ್ಗೆ ಮಾಡಿ ಇಲ್ಲ ಇಲ್ಲ ಹೇಳಿದ್ದು ಅಲ್ಲಿ ಹೋಗಿದ್ದು ಕಟ್ಟಸಿ ಭೇಟಿ ಮಾಡಿರ್ಬೋದು. ಅವ್ರು ಹೋಗಿರೋದು ಹಿನ್ನೆಲೆಯನ್ನು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ಅವ್ರು ಮೆಂಬರ್ ಆಗಿದ್ದಾರೆ, ಆ ಮೀಟಿಂಗ್ ಕರೆದ್ರೆ ಆ ಮೀಟಿಂಗ್ ಹೋಗಿದ್ದಾರೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.